Hello friends, good evening, welcome back to my YouTube channel. ನೋಡಿರಿ, ಸಾಯಂಕಾಲ ವ್ಲಾಗ್ನ ಶುರು ಮಾಡ್ಕೊಂಡಿನಿ. ಇವತ್ತು ಮತ್ತೊಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ, ಶಾಪಿಂಗ್ ವ್ಲಾಗ್. ಸೊ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಳ್ದಿತ್ರಿ, ಮಾರ್ಕೆಟಿಗೆ ಹೋಗೋದೈತಿ. ನಮ್ಮ ಬಿಜಾಪುರ ಮಾರ್ಕೆಟ್ ಇವತ್ತು ಮತ್ತೊಮ್ಮೆ ನಿಮಗೆ ತೋರಿಸ್ತೀನಂತ. ಎಲ್ಲರೂ ಸಾಕಷ್ಟು ನನ್ನ ವ್ಯೂವರ್ಸ್ ಎಲ್ಲರೂ ಶಾಪಿಂಗ್ ವ್ಲಾಗೆ ಭಾಳ ಇಷ್ಟಪಡಾಕತ್ತೀರಿ. ಸೊ ಹಾಗಾಗಿ ನಿಮ್ಗೆ ಅದೇ ಥರ ವ್ಲಾಗ್ ಕಂಟೆಂಟ್ಗಳನ್ನು ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಬರ್ರಿ, ಈಗ ಒಂದು ಸ್ವಲ್ಪ ಮಾರ್ಕೆಟ್ಗೆ ಹೋಗೋದೈತಿ. ಏನೇನು ತೊಗೋತೀನಿ ಎಲ್ಲ ಕಡೆ ನಿಮ್ಗೆ ಇವತ್ತು ಕರ್ಕೊಂಡು ಹೋಗ್ತೀನಿ, ಯಾವ ರೀತಿಯಾಗಿ ಶಾಪಿಂಗ್ ಮಾಡ್ತೀನಿ ಅನ್ನೋದನ್ನು. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಹೊಂಟೆ ನೋಡ್ರಿ, ಈಗ ಆಲ್ರೆಡಿ ಟೈಮ್ ಆರೂವರೆ ಹೋಗೈತಿ. ಸೊ ಭಾಳ ಏನಿಲ್ಲ ರೀ, ಒಂದು ಸ್ವಲ್ಪ ಪ್ರಿಪ್ರೇಷನ್ ಸಲುವಾಗಿ ಎಲ್ಲ ಮಾರ್ಕೆಟ್ ಮಾಡ್ಕೊಳ್ದೈತಿ, ಹಾಗಾಗಿ ಹೊಂಟಿವಿ ನೋಡ್ರಿ. ಬರ್ರಿ ಹೋಗೋಣಂತೆ, ಟೈಮ್ ಭಾಳ ಆಗೈತಿ. ಸೊ ಲೈಟ್ ಆಫ್ ಮಾಡಿ ಹೋಗೋಣಂತೆ. ಹೋಗ್ತಾ ಹೋಗ್ತಾ ವಿಡಿಯೋನ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ನಡೀರಿ, ಈಗ ಹೋಗಿ ಬಿಜಾಪುರ ಮಾರ್ಕೆಟ್ ತೋರಿಸ್ತೀನಿ ನಿಮ್ಗೆ, ಶಾಪಿಂಗ್ ಮಾಡ್ಕೊಂಡು ಬರೋಣಂತ. ಆಲ್ರೆಡಿ ಹೋಗಿ ನಿಂತಾರ ನಮ್ಮ ಮನೆಯವರು, ನಮ್ಮ ಪಾಪು ಅಲ್ಲಿ. ಬರ್ರಿ ಹೋಗೋಣ.
A few moments later.
So ಈಗ ನಾ ಎಲ್ಲಿ ಬಂದೇನಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ತದೆ. ಸೊ ರಾಜಶ್ರೀ ಬೋಟಿಕ್ ಅಂತೇಳಿ ಇದ್ರದ್ದು ಆಲ್ರೆಡಿ ಪೂರ್ತಿ ವಿಡಿಯೋ ನಾನು ನಿನ್ನೆ ವ್ಲಾಗ್ ಒಳಗೆ ಅಪ್ಲೋಡ್ ಮಾಡೀನಿ, ಹೋಗಿ ಚೆಕ್ಔಟ್ ಮಾಡಿರಿ. ಇಲ್ಲಿ ಮಸ್ತ್ ಮಸ್ತ್ ಲೇಸ್ ಮತ್ತು ನಿಮ್ಗೆ ಬ್ಲೌಸ್ ರೆಡಿ ಮಾಡ್ಕೊಳಕ್ಕೆ ಏನು ಬೇಕಲ್ಲ ಪ್ರತಿಯೊಂದು ಮಟೀರಿಯಲ್ಸ್ ಇಲ್ಲಿ ಸಿಗ್ತಾವ, ಲಟ್ಕನ್ಸ್ ಈ ಥರ ಎಲ್ಲನೂ ಭಾಳಷ್ಟು ವೆರೈಟಿ ಇದಾವೆ ರೀ. ಸೊ ಬಂದು ಒಂದು ಸಲ ವಿಸಿಟ್ ಮಾಡಿರಿ. ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋದಿತ್ತು. ಸೊ ಇದನ್ನು ಮಾಡ್ಕೊಂಡು ನೆಕ್ಸ್ಟ್ ಮಾರ್ಕೆಟಿಗೆ ಹೋಗ್ಬೇಕಂತ ಫಸ್ಟ್ ಇಲ್ಲೇ ಬಂದು ನೋಡ್ರಿ. ಟೈಮ್ ಒಂದು ಏಳು ಗಂಟೆ ಆಗಿತ್ತು. ಸೊ ಇಲ್ಲಿ ಕಂಪ್ಲೀಟಾಗಿ ಎಲ್ಲ ವಿಡಿಯೋ ಮಾಡಿಕೊಂಡು ನೆಕ್ಸ್ಟ್ ಎಲ್ಲೆಲ್ಲಿ ಹೋಗ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ಸೊ ನೋಡ್ರಿ, ಇಲ್ಲಿ ರಾಜಶ್ರೀ ಬೋಟಿಕ್ಕಿಗೆ ಬಂದಿದ್ವಿ. ಸೊ ಇದ್ರ ಪೂರ್ತಿ ವಿಡಿಯೋ ನಾನು ಹಾಕಿನಿ ಆಲ್ರೆಡಿ, ಹೋಗಿ ನೋಡ್ರಿ, ಚೆಕ್ಔಟ್ ಮಾಡ್ರಿ. ಬರ್ರಿ, ನೆಕ್ಸ್ಟ್ ಮಾರ್ಕೆಟ್ ಏನೇನು ತಗೋತೀವಿ, ಏನೇನು ಮಾಡ್ತೀವಿ ತೋರಿಸ್ತೀನಿ. ಎಕ್ಸಾಕ್ಟ್ ಮಾರ್ಕೆಟ್ ಒಳಗೆ ಐತಿದು ರಾಜಶ್ರೀ ಬೋಟಿಕ್ ಅಂತ ಹೇಳಿ ಎಲ್ಲ. ಸೊ ಇಲ್ಲಿ ನಮ್ಮ ಕೆಲಸ ಮುಗಿಸ್ಕೊಂಡು ಹೊರಗಡೆ ಬಂದೀವಿ ನೋಡ್ರಿ. ಈಗ ಜೂಮ್ ಮಾಡಿ ತೋರ್ಸಾತಿಲ್ಲ, ಅದೇ ನೋಡ್ರಿ ಮ್ಯಾಗ ಐತಿ ಶಾಪ್ ರಾಜಶ್ರೀ ಬೋಟಿಕ್ ಅಂತೇಳಿ ಬೋರ್ಡೆ ಹಾಕ್ಬಿಟ್ಟಾರ. ಸಿಂಧೂರ್ ಫೋಟೋ ಸ್ಟುಡಿಯೋ ಏನೈತಲ್ಲ ನಮ್ಮ ಬಿಜಾಪುರನಾಗ ಫೇಮಸ್ ಫೋಟೋ ಸ್ಟುಡಿಯೋ, ಅದ್ರ ಬಾಜುನೇ ಐತಿ ನೋಡ್ರಿ ಎಕ್ಸಾಕ್ಟ್. ಸೊ ಲೊಕೇಶನ್ ನಿಮ್ಗೆ ಶೇರ್ ಮಾಡ್ಕೊಂಡಿನಿ, ಬೇಕಾದ್ರೆ ಒಂದ್ಸಲ ವಿಸಿಟ್ ಮಾಡಿರಿ. ಅಲ್ಲಿ ಮುಗಿಸ್ಕೊಂಡು ನೋಡ್ರಿ ನಾವೀಗ ವಿಶಾಲ್ ಮಾರ್ಟಿಗೆ ಹೊಂಟೀವಿ. ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಳ್ದಿತ್ತು. ಮತ್ತು ಈ ವಿಶಾಲ್ ಮಾರ್ಟ್ ಒಳಗೆ ಸ್ಯಾಟರ್ಡೆ ಸಂಡೇ ಒಂದು ಫುಲ್ ಬಿಗ್ ಆಫರ್ ಇರ್ತದೆ ನೋಡ್ರಿ. ಎಲ್ಲರಿಗೂ ಭಾಳ ಹೆಲ್ಪ್ಫುಲ್ ಆಗ್ತದೆ. ಈ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ ಏನಂತ ಕಂಟಿನ್ಯೂ ಆಗಿ ನಾ ಹೇಳ್ತೀನಿ ನಿಮಗೆ ಹೋಗ್ತಾ ಹೋಗ್ತಾ.
ಇನ್ನೂ ಡ್ರೆಸ್.
ಈಗ ವಿಶಾಲ್ ಮಾರ್ಟ್ ಒಳಗೆ ಬಂದೀವಿ ನೋಡ್ರಿ. ನಾ ಇಲ್ಲಿ ಸ್ಪೆಷಲಿ ಬರೋದೇ ಅಂದ್ರೆ ನನ್ನ ಮಗನಿಗೆ ಡ್ರೆಸ್ ತೊಗೊಳಕ್ಕೆ ನೋಡ್ರಿ. ಇಲ್ಲಿ ಮಸ್ತ್ ಮಸ್ತ್ ಸಿಗ್ತಾವ, ಡೈಲಿ ವೇರ್ ಆಗಿರ್ಬೋದು, ಆಮೇಲೆ ಯಾವಾಗಾರ ಹಾಕಾಕ್ನು ಚಲೋ ಇರ್ತಾವ್ರಿ ಬಟ್ಟೆಗಳು, ಮಸ್ತ್ ಇರ್ತಾವೆ ಸಣ್ಣ ಮಕ್ಳದ್ದು ಸ್ಪೆಷಲಿ ಹೇಳ್ಬೇಕಂದ್ರೆ. ಒಂದು ನೈಂಟಿ ನೈನ್ ಹಿಡ್ಕೊಂಡು ಶುರು ನೋಡ್ರಿ ರೇಟ್ ಮಸ್ತ್ ಇರ್ತಾವೆ, ಕ್ವಾಲಿಟಿನೂ ಅಟ್ಟೆ ಚಲೋ ಮೀಡಿಯಮ್ ಇರ್ತಾವೆ ರೀ, ಅಷ್ಟು ಚಲೋನೂ ಇರಲ್ಲ ಅಷ್ಟು ಕೆಟ್ಟದಾಗಿನೂ ಇರಲ್ಲ, ಕ್ವಾಲಿಟಿ ಚಲೋ ಇರ್ತಾವೆ. ಒಂದು ನಾಲ್ಕೈದು ಸಲ ಅಂತೂ ಹಾಕ್ಬೋದು ರೀ, ಅಷ್ಟು ಮಸ್ತ್ ಇರ್ತಾವೆ. ನೈಂಟಿ ನೈನ್ ಒಳಗೆ ಏನು ಬರ್ತಾವೆ ಹೇಳ್ರಿ. ನಾ ಎಲ್ಲಾರು ಟ್ರಿಪ್ಪಿಗೆ ಹೋಗ್ಬೇಕಾದ್ರೆ ಈಗ ಏನು ಹಾಕೊಳಲ್ಲ, ಇದನ್ನೂ ಇಲ್ಲೇ ತೊಗೊಂಬಂದಿದ್ದು ನೋಡ್ರಿ. ಇದು ಒನ್ ಫಿಫ್ಟಿ ರುಪೀಸ್ ಬರೀ ಜಸ್ಟ್ ಈಗ ಹಾಕೊಳಲ್ಲ ಇದು. ನಾ ಎಲ್ಲಾರು ಟ್ರಿಪ್ಪಿಗೆ ಹೋಗ್ಬೇಕಾದ್ರೆ ಇಲ್ಲೇ ಬಂದೊಂದು ನೈಂಟಿ ನೈನ್ ಒನ್ ಫಿಫ್ಟಿ ಈ ಥರ ಒಂದು ಮೂರ್ನಾಲ್ಕು ಜೋಡ್ ಒಯ್ದು ಬಿಡ್ತೀನಿ, ಮಸ್ತ್ ಇರ್ತಾವೆ ಅದಕ್ಕಂಥೇಳಿ. ಸೊ ಇದು ನೋಡ್ರಿ, ಒಂದು ವರ್ಷ ಆಗ್ಪತ್ತು ಏನಾದ್ರು ತೊಗೊಂಡು ಇನ್ನೂ ತನಕ ಏನೂ ಆಗಿಲ್ಲ, ಒಂದು ಸ್ವಲ್ಪ ಕಲರ್ನೂ ಹೋಗಿಲ್ಲ, ಅಷ್ಟು ಮಸ್ತ್ ಬಂದೈತಿ ಈ ಡ್ರೆಸ್. ನನ್ನ ಮಗನಿಗೆ ಬಂದ ಕೂಡಲೇ ಇಲ್ಲಿ ಫುಲ್ ಖುಷಿನೇ, ಯಾಕಂದರೆ ಇದು ಪ್ಲೇ ಪ್ಲೇ ರೂಮ್ ಥರ ಐತಿ, ಎಲ್ಲ ಅಡ್ಗೆ ಸಾಮಾನೆಲ್ಲ ಇಲ್ಲಿ ಸಿಗ್ತಾವಲ್ಲ. ಸೊ ಹಂಗಾಗಿ ಬಂದ ಕೂಡಲೇ ಅವ ಬರೋದೇ ಇಲ್ಲಿ ಮೇನ್. ಒಂದು ಸ್ವಲ್ಪ ಆಟ ಆಡಿಸ್ಕೊಂಡು ಆಮೇಲೆ ಮ್ಯಾಗ ಕರ್ಕೊಂಡು ಹೋಗ್ತೀವಿ. ಈಗ ನೋಡ್ರಿ ಮ್ಯಾಗ ಹೋಗಿ ಒಂದು ಸ್ವಲ್ಪ ಅದು ಗ್ರಾಸ್ ಮ್ಯಾಟ್ ಅದು ಇರ್ತಾವಲ್ಲ, ಅದನ್ನು ತೊಗೊಳ್ತೈತಿ ನಮಗಿಲ್ಲಿ ವಿಶಾಲ್ ಮಾರ್ಟ್ ಒಳಗೆ. ಲಾಸ್ಟ್ ಟೈಮ್ ಒಯ್ದಿದ್ದೆ ಇಲ್ಲಿದೆ ನಾನು ಟೂ ನೈಂಟಿ ನೈನ್ ಕೊಟ್ಟು. ಅದನ್ನು ನಾ ದೀಪಾವಳಿಗೇನು ಹೋಗಿದ್ದೆಲ್ಲ ನಮ್ಮ ಮಮ್ಮಿ ಕಡೆ, ಅಲ್ಲೇ ಇಟ್ಟು ಬಂದೀನಿ. ಅವ್ರಿಗೆ ಯಾವಾಗಾರ ಯೂಸ್ ಆಗ್ತದೆ, ನಮ್ಮ ತಮ್ಮನ ಅಂಗಡಿ ಒಳಗೆ ಹಾಕಾಕೋದು ಬೇಕಾಗ್ತದೆ, ಅಲ್ಲೇ ಇಟ್ಟು ಬಂದೀನಿ. ಈಗ ಹೊಸದೇ ತೊಗೊಂಬಿಡ್ಬೇಕಿಲ್ಲ ಅಂಥೇಳಿ ಅಂದ್ಕೊಂಡು ಬಂದು ನೋಡ್ರಿ. ಈಗ ಮತ್ತು ಮುಂದೆಲ್ಲನೂ ಫಂಕ್ಷನ್ಗಳು ಇರ್ತಾವೆ, ಅದು ಇದು ಪೂಜಾ ಅದು ಇರ್ತದೆ, ನಮಗೂ ಬೇಕೇ ಆಗ್ತದೆ ಅಂಥೇಳಿ ಹೊಸದೇ ತೊಗೊಂಡು ಹೋಗ್ಬಿಡ್ಬೇಕಂಥೇಳಿ ಬಂದೀನಿ. ಇಲ್ಲೈತೆ ನಾವು. ಎಸ್, ನಾ ಬಂದಿದ್ದು ಇದಕ್ಕೆ ನೋಡ್ರಿ ವಿಶಾಲ್ ಮಾರ್ಟ್. ಇದ್ರ ಸಲುವಾಗಿ ಬಂದಿದ್ದು ಮೇನ್ ತೊಗೋಬೇಕಂತ ಹೇಳಿ. ಇಂಥದ್ದೊಂದು ಐತ್ರಿ ಆಲ್ರೆಡಿ, ಬಟ್ ನಮ್ಮ ಮಮ್ಮಿ ಕೊಟ್ಟಿನಿ ಅಲ್ಲಿ ದೀಪಾವಳಿ ಹೋದಾಗ. ಸೊ ಅವ್ರಿಗೆ ಬೇಕಂದ್ರೆ ಅಂಗಡಿ ಒಳಗೆ, ಹಾಗಾಗಿ ಮತ್ತೊಂದು ತೊಗೊಂಬಿಡ್ಬೇಕಂತೇಳಿ. ರೇಟ್ ನೋಡ್ರಿ
Three hundred.
Two ninety nine ನೋಡ್ರಿ, ಚಲೋ ಐತಿ, ಫುಲ್ ದೊಡ್ಡದೈತಿ. ಓಪನ್ ಮಾಡಿ ನೋಡ್ರಿ, ಇದೇನು ಕಿತ್ತದಂಗೆ ಆಗ್ಯಾವಲ್ಲ ಇಲ್ಲಿ
ಹ್ಞೂ.
ನೋಡ್ರಿ. ಇಷ್ಟೆಲ್ಲ ವೆರೈಟಿ ಮ್ಯಾಟ್ ಅದಾವ. ರೇಟ್ ಏನು ಗೊತ್ತಿಲ್ಲ ಸ್ಟಾರ್ಟಿಂಗ್. ನೋಡ್ರಿ ಮ್ಯಾಟ್ ಇದೊಂದು ಸಣ್ಣದೊಂದು ದೊಡ್ಡದೊಂದು ತೊಗೊಳತ್ತೀವಿ. ಸೊ ಇವು ಬೇಕೇರ್ ನಮ್ಗೆ ಯಾವಾಗೂ ಇದೊಂದು ಇದೊಂದು ತೊಗೊಳತ್ತೀವಿ. ಬರ್ರಿ ಹೋಗೋಣ.
ಬಾಟಲ್ ಎಂಥದ್ದು ಬೇಕು ನೋಡಿ ನಿಂಗೆ ಮಾ ಕುಡಿಯಾಕ? ಅಲ್ಲಿದ ನೋಡು, ಅಲ್ಲಿದ ನೋಡು. ಯಾವ್ದು ಬೇಕು ನೋಡಿ ನಿನಗೆ? ಯಾವ್ದು ಬೇಕು ನೋಡು. ವಾಟರ್ ಬಾಟಲ ನೀರು ಎದ್ರಾಗ ಕುಡಿತೀನಿ? ಪೈಪ್ ಇದ್ದಿದ್ದು ನೋಡ್ರಿ.
ಈ ಕಡೆ
ಸರಿ ಸರಿ, ಇದಿರ್ಲಿ ಚಿನ್ನು. ಮತ್ತೆ ಯಾವುದು? ಅದು ಬೇಡಪ್ಪ, ದೊಡ್ಡದೈತದ ನಿಂಗೆ ಬರಲ್ಲ ಹಿಡ್ಯಾಕ ಇತ್ತು.
ಇದು
ಹ್ಞೂ,
ಇದು ಮಸ್ತ್ ಐತೆ.
ಇದೆಯಲ್ಲ. ಸೊ ನೋಡ್ರಿ ಫ್ರೆಂಡ್ಸ್, ಯಾರಿಗಾರ ಗೊತ್ತಿರಲಿಲ್ಲ ಅಂದ್ರೆ ಸ್ಯಾಟರ್ಡೆ ಸಂಡೇ ವಿಶಾಲ್ ಮಾರ್ಟ್ ಒಳಗೆ ಈ ಫುಲ್ ಬ್ಲೂಮ್ ಮತ್ತು ಏನೈತಲ್ಲ one K one K G tea ಪುಡಿ ಫುಲ್ ಬ್ಲೂಮ್ ತೊಗೊಂಡ್ವಿ ಅಂದ್ರೆ ನಮ್ಗೆ ಒನ್ ಕೆ ಜಿ ಚಾ ಪುಡಿ ಜೊತೆ ಏಳು ಕೆ ಜಿ ಸಕ್ರೆ ಫ್ರೀ ಕೊಡ್ತಾರೆ. ಸೊ ನೋಡ್ರಿ, ಇಲ್ಲೇ ಐತೆ ನೋಡ್ರಿ. ಯಾರಿಗಾರ ಈ ಆಫರ್ ಗೊತ್ತಿರಲಿಲ್ಲ ಅಂದ್ರೆ ನೋಡ್ರಿ, ಬಂದು ಸ್ಯಾಟರ್ಡೆ ಸಂಡೇ ವಿಸಿಟ್ ಮಾಡಿರಿ. ಸೊ ನಮಗೀಗ ಏನೇನು ಬೇಕು ತೊಗೊಂಡು ಬಿಲ್ ಮಾಡ್ಸಕತ್ತೀವಿ ನೋಡ್ರಿ. ಭಾಳ ಏನು ತೊಗೊಳೋದು ಇದ್ದಿದ್ದಿಲ್ಲ. ಸಕ್ರೆ ಒಂದು ತೊಗೊಂಡ್ವಿ, ಚಾ ಪುಡಿ. ನಾ ಹೇಳ್ದಲ್ಲ ನಿಮ್ಗೆ ಫುಲ್ ಬ್ಲೂಮ್ ಅಂತೇಳಿ ಒಂದು ಕೆ ಜಿ ಚಾ ಪುಡಿ ತೊಗೊಂಡ್ರೆ ನಮ್ಗೆ ಏಳು ಕೆ ಜಿ ಸಕ್ರೆ ಫ್ರೀ ಕೊಡ್ತಾರೆ. ಸ್ಯಾಟರ್ಡೆ ಸಂಡೇ ಅಷ್ಟೇ ಏಳು ಕೆ ಜಿ. ಉಳ್ಕಿ ಟೈಮ್ ನೀವು ಯಾವಾಗ ಬಂದ್ರೂ ಐದು ಕೆ ಜಿ ಅಷ್ಟೇ ಕೊಡ್ತಾರೆ. ಸ್ಯಾಟರ್ಡೆ ಸಂಡೇ ಅಷ್ಟೇ ಏಳು ಕೆ ಜಿ ನೋಡ್ರಿ. ಆಫರ್ ಯಾರಿಗಾರ ಗೊತ್ತಿರಲಿಲ್ಲ ಅಂದ್ರೆ ಬಂದು ತೊಗೊಂಡು ಹೋಗ್ರಿ. ಚಾ ಪುಡಿ ಮಸ್ತ್ ಇರ್ತದೆ. ನಾವು ರೆಡ್ ಲೇಬಲ್ ಯೂಸ್ ಮಾಡ್ತಿದ್ವಿ. ರೆಡ್ ಲೇಬಲ್ ಫೈವ್ ಹಂಡ್ರೆಡ್ ಮ್ಯಾಗ ಐತೆ ಒಂದು ಕೆ ಜಿಗೆ. ಸೊ ಅದ್ರೊಳಗನ ಈ ಚಾ ಪುಡಿ ತೊಗೊಂಡ್ರೆ ನಮ್ಗೆ ಏಳು ಕೆ ಜಿ ಸಕ್ರೆನೂ ಫ್ರೀ ಬರತ್ತದ ಅಂತೇಳಿ ನಾವು ರೆಡ್ ಲೇಬಲ್ ಬಿಟ್ಟು ಇದೇ ತೊಗೊಳತ್ತೀವಿ. ಟೇಸ್ಟ್ನು ಸೇಮ್ ರೆಡ್ ಲೇಬಲ್ ಗತ್ಲೇನೇ ಇರ್ತದೆ, ಮಸ್ತ್ ಇರ್ತದೆ ಟೇಸ್ಟ್. ಸೊ ಒಂದು ಸಲನೇ ತೊಗೊಂಡು ನೀವು ಟ್ರೈ ಮಾಡಿರಿ, ಇಷ್ಟ ಆದ್ರೆ ಮತ್ತೆ ಕಂಟಿನ್ಯೂ ಆಗಿ ತೊಗೊಂಡು ಹೋಗ್ರಿ. ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ನೋಡ್ರಿ, ಇಲ್ಲಿ ಗಾಂಧಿ ಚೌಕಿಗೆ ಬಂದು ಒಂದು ಸ್ವಲ್ಪ ಕಾರ್ಡ್ ಶೀಟ್ ಅದು ಬೇಕಾಗಿತ್ತು. ಪ್ರಿಪ್ರೇಷನ್ ನಾಳೆ ಒಂದು ಫಂಕ್ಷನ್ ಐತ್ರಿ. ಸೊ ಅದ್ರ ಸಲುವಾಗಿ ಪ್ರಿಪ್ರೇಷನ್ ಮಾಡೋ ಸಲುವಾಗಿ, ಡೆಕೋರೇಷನ್ ಮಾಡೋ ಸಲುವಾಗಿ ಕಾರ್ಡ್ ಶೀಟ್ ಅದು ಬೇಕಾಗಿತ್ತು. ಸೊ ಕಾರ್ಡ್ ಶೀಟ್ ತೊಗೊಂಡ್ವಿ. ತೊಗೊಂಡು ಈಗ ಒಂದು ಸ್ವಲ್ಪ ತೆಂಗಿನಕಾಯಿ ಅದು ಬೇಕಾಗಿತ್ತು, ಏನೇನು ಬೇಕಲ್ಲ ಅದನ್ನು ತೊಗೊಂಡು ವಾಪಸ್ ತರಂಗ ಸೇಲಿಗೆ ಹೋಗೀವಿ. ಒಂದು ವೆಲ್ವೆಟ್ ಬ್ಲೌಸ್ ಪೀಸ್ ಬೇಕಾಗಿತ್ತು ರೀ, ಬಾಟಲ್ ಗ್ರೀನ್ ಕಲರ್ದು, ಹಾಗಾಗಿ ಇಲ್ಲಿ ಬಂದೀವಿ.
ಇಲ್ಲಿ ತರಂಗ ಸೇಲ್ ಒಳಗೆಲ್ಲ ಚಲೋ ಸಿಗ್ತಾವ. ಆಲ್ರೆಡಿ ಇದ್ರದ್ದು ವಿಡಿಯೋ ಹಾಕೀನಿ. ಎಲ್ಲರೂ ನೀವು ಎಲ್ಲೈತಿ ಅಡ್ರೆಸ್ ಅಂತ ಹೇಳಿ ಕೇಳಾಕತ್ತಿದ್ರಿ. ಸೊ ಅಡ್ರೆಸ್ ಕೊಟ್ಟಿರ್ತೀನಂತ ಹೋಗಿ ನೋಡ್ರಿ ನೀವು. ಅಲ್ಲಿ ನಾ ಶಾಪಿಂಗ್ ಏನೇನು ಮಾಡಿಲ್ಲ ಅದ್ರದ್ದು ವಿಡಿಯೋ ಮಾಡ್ಕೊಳಕತ್ತಿದ್ದೆ. ಬಟ್ ಅವ್ರು ಓನರ್ ನಾ ಯೂಟ್ಯೂಬರ್ ಅದಿನಂತ ಗೊತ್ತೈತೆ ಅವ್ರಿಗೆ ಆಲ್ರೆಡಿ. ಸೊ ಎಲ್ಲರೂ ಬಂದು ಇನ್ನೊಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ಏನೇನು ಅದಾವಲ್ಲ ಮಟೀರಿಯಲ್ಸ್ ಅವ್ರ ಕಡೆ ಎಲ್ಲನೂ ತೋರ್ಸೋಕೆ ಶುರು ಮಾಡಿದ್ರು. ತೋರಿಸ್ತೀವಿ ರೀ, ವಿಡಿಯೋ ಮಾಡ್ತೀರಿ ನಾನು ಓಕೆ ಮಾಡ್ತೀವಿ ಹೇಳ್ರಿ ತಂದ್ವಿ. ಬಟ್ ಸ್ವಲ್ಪ ಮಾಡ್ಕೊಂಡೈತಿ, ಯಾಕಂದ್ರೆ ಸ್ಟೋರೇಜು ಫುಲ್ಲಾಗಿತ್ತು ನಮ್ಮದು. ಎಲ್ಲ ಅಲ್ಲೆಲ್ಲ ವಿಡಿಯೋ ಮಾಡ್ಕೊಂಬಂದಿತ್ತಲ್ಲ, ಹಂಗಾಗಿ ಸ್ಟೋರೇಜ್ ಫುಲ್ಲಾಗಿತ್ತು. ಸ್ವಲ್ಪ ಮಾಡ್ಕೋತೀನಿ ರೀ, ಮತ್ತೊಂದು ನೆಕ್ಸ್ಟ್ ಟೈಮ್ ಬಂದಾಗ ಮಾಡ್ತೀನಿ ಅಂತ ಹೇಳ್ದೆ. ಇನ್ನು ಮ್ಯಾಗ ಡ್ರೆಸ್ಸದು ಕಲೆಕ್ಷನ್ಸ್ ಭಾಳ ಬಂದವು, ತೋರಿಸ್ರಿ ಅನ್ನಕತ್ತಿದ್ರು. ಬಟ್ ಸ್ಟೋರೇಜ್ ಪ್ರಾಬ್ಲಮಿಂದಾಗಿ ನಾನು ತೋರಿಸ್ಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾರಿ ಬಂದು ಮಾಡ್ಕೋತೀನಿ ತಗೋರಿ ಅಂತ ಹೇಳಿ ಬಂದೆ.
कॉम्बिनेशन नीचे ट्वेल्व नाइट पर है।
ये वाला ये वाला दिखा
तो बोला
आप बोलो वैरायटी और क्या है।
ठीक है, टू एटी रुपीज़ मीटर है।
हाँ ठीक। देखो ये फैंडी क्रश पर है, अगर घूम तो बोलते यार बताती है सब वैरायटी।
Three hundred three eighty rupees metre Fendi का रश है।
ಚಿನ್ನ ಕಡೆ ಬಾ.
हाँ
ठीक है, देखिए three eighty rupees metre साड़ी के लिए, लहंगे के लिए।
ये साड़ी के लिए, lehenga के लिए स्पेशल।
इसके साथ वेल भी आएंगे,
इसके साथ में ब्लाउज का मैचिंग होना, ब्लाउज या फिर वेल के लिए सब भी चलेगा।
ब्लाउज वेल मैच कर सकते हो।
ना ट्विल लाइट वो बता था, ट्विल लाइट नीचे मल्टी कलर रहा, वाइन कलर निकालो ना।
वो बता
हाँ
एक ये two fifty rupees metre top पे आएंगे ये वेल, ये देखिए ये वेल का।
देखो इस type में अगर फैंसी में होना, हैवी में होना, हैवी में मिलेगा, नेट में हैवी में बता दो।
फिर ये ऑर्गेन्जा साड़ी के लिए, ये भी चीज़ अच्छा है।
ये हैवी रेट वाला बता दे अगर इस टाइप में आना। सब अलग अलग वैरायटी, कॉटन में प्रिंटेड है,
नेट पे आएंगे फुल हैवी में, five hundred fifty rupees metre gown के लिए। ये भी अच्छा है,
जॉर्जेट में बता दे, इधर जॉर्जेट है, अलग अलग सब वैरायटी है।
Georgette fabric.
Hello
ये इसमें
हाँ सब ठीक है।
एक ये two hundred rupees मीटर
हाँ हाँ
नेट के ऊपर, ये भी अच्छा है।
हाँ हाँ हाँ
एक ये जॉर्जेट के लिए
एक ही देखो, अगर फैंसी में होना, ये रियॉन फैब्रिक पर आएगा, फुल लेंथ पर आएगा, हेवी चीज़ है, एक ही चीज़ है, बड़े पने पर है, रियॉन पर आएगा, five eighty rupees per metre है। अलग अलग वैरायटी सब मिलता है इस टाइप में। कॉटन में प्रिंटेड कॉटन होना, कॉटन मिल जाएगा। माल हटा लो बेटा रास्ता।
हाँ ठीक है।
ऐसा अगर टॉप बॉटम होना, टॉप बॉटम भी मिलेगा कॉटन में। ये टॉप और ये बॉटम आएगा। सिंगल होना सिंगल भी मिलेगा।
ಮಾತಾಡಿ.
ಈಗ ಆತದ ಮತ್ತು ವಿಡಿಯೋ ಕಟ್ ಮಾಡಿ.
हाँ, ये वेल के साथ में होना, वेल के साथ भी मिलेगा। हाँ ठीक है, मैं समझता हूँ। हाँ, स्पेशल अगर कॉटन पर आ गया ये ब्लाउज के लिए मल्टी वर्क में, कॉटन पे, चिकन पे, इस टाइप में होना, इस टाइप में मिलेगा वैरायटी, अलग अलग सब वैरायटी मिलेगा। ये भी अगर ब्राइडल के हिसाब से होना, ब्राइडल के हिसाब से मिल जाएगा, लहंगा साड़ी वगैरह के लिए। पैटर्न फुल हेवी वर्क में, सिंपल में होना सिंपल में, प्लेन में भी मिलता, प्लेन में भी अलग अलग वैरायटी है। एक ये बड़ा पन्ने पर आएगा, फ्रेंच कपड़ा है ये भी, इस टाइप में। साटिन, नॉर्मल साटिन होना, साटिन मिलेगा, प्लेन अलग अलग वैरायटी बहुत मिलेगा आपको। चिकन में वाइट पर होना, इस टाइप में वाइट मिल जाएगा, कम रेट का, ज़्यादा रेट का। एक ये डायबल पैटर्न है, इस टाइप में अगर डाई कराने का भी होना तो इस टाइप में मिलता है वैरायटी। लहंगा के लिए, साड़ी के लिए, अलग अलग सबके लिए चलता है डायबल फैब्रिक लहंगा। और नया ट्रेंडिंग फैब्रिक में होना, ट्रेंडिंग में भी मिलेगा आपको।
एक मिनट, नहीं तो एक पीस दे दो, लहंगे के ऊपर है ना वो, एक दे दो या निकाल।
ये जिम्मी चू पर अलग अलग वैरायटी। एक ये देखो, ये भी जिम्मी चू पर आएगा, ब्लैक कलर में, बहुत डिसेंट चीज़ है, लुक आता बनाए बाद में।
तो आयशा कहाँ है? ओके भाई दिखाओ ये ओपन करके।
ಸೊ ತರಂಗ ಸೇಲ್ ಒಳಗೆ ಒಂದು ಬ್ಲೌಸ್ ಪೀಸ್ ತೊಗೊಂಡು ಈಗ ಹೊರಗಡೆ ಬಂದೀವಿ ನೋಡ್ರಿ. ಅವ್ರು ಒಂದಿಷ್ಟು ಕಲೆಕ್ಷನ್ಸ್ ತೋರಿಸಿದ್ರು, ಇನ್ನೂ ತೋರ್ಸಾಕತ್ತಿದ್ರು ಅವರು. ನಮ್ದು ಮೊಬೈಲ್ ಸ್ಟೋರೇಜ್ ಫುಲ್ ಆಗಿದ್ದಕ್ಕೆ ನಾವು ಜಾಸ್ತಿ ತೊಗೊಳ್ಳಿಲ್ಲ ವಿಡಿಯೋ ಕ್ಲಿಪ್ಪಿಂಗ. ಆ ತರಂಗ ಸೇಲ್ ಎಲ್ಲಿ ಬರ್ತೈತೆ ಅಂದ್ರೆ ಉಪ್ಲಿ ಬುರ್ಜ್ ಹತ್ರ ಬರ್ತೈತೆ ನೋಡ್ರಿ. ನೀವು ಅಲ್ಲಿ ಹೋಗಿ ಯಾರಿಗೆ ಬೇಕಾದರೂ ಕೇಳಿದ್ರೆ ತರಂಗ ಸೇಲ್ ಅಂತ ಹೇಳಿ ಯಾರಾದರೂ ಹೇಳ್ತಾರೆ. ಹೋಗ್ತಾ ಹೋಗ್ತಾ ಇಲ್ಲಿ ಇಡ್ಲಿ ಇಡ್ಲಿ ವಡ ಫೇಮಸ್ ಅಂತ, ಸೊ ತೊಗೊಂಡು ಹೋಗ್ಬೇಕಂತ ಬಂದ್ವಿ. ಫ್ರೆಂಡ್ಸ್ ನೋಡ್ರಿ, ಈಗ ಬಂದ್ವಿ. ಏನೇನು ತೊಗೊಂಬಂದ್ವಿ ತೋರಿಸಿನಿ. ಫಸ್ಟಲ್ಲಿ ಒಂದು ಕಡೆ ವಿಡಿಯೋ ಮಾಡ್ದಿತ್ತು ರಾಜಶ್ರೀ ಬೋಟಿಕ್. ಸೊ ಅದ್ರ ಕಂಪ್ಲೀಟ್ ವಿಡಿಯೋ ನಾನು ಇದಕ್ಕಿಂತ ಮೊದಲ ಇಲ್ಲಾಂದರೆ ಇದಾದ್ಮೇಲೆ ಹಾಕಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿರಿ. ಮಸ್ತ್ ಅದಾವ ಕಲೆಕ್ಷನ್ಸ್ ಅಂತೂ, ಭಾಳ ವೆರೈಟಿ ಅದಾವ. ಸೊ ಈಗ ಏನೇನು ತೊಗೊಂಬಂದು ನಾನು ತೋರಿಸ್ತೀನಿ ಬರ್ರಿ. ನೋಡ್ರಿ, ಇಲ್ಲಿ ಗ್ರಾಸ್ ಮ್ಯಾಟ್ ತೊಗೊಂಡದ ಎರಡು, ಒಂದು ಸಣ್ಣದು ಒಂದು ದೊಡ್ಡದು ವಿಶಾಲ್ ಮಾರ್ಟ್ ಒಳಗೆ. ಹ್ಞೂ ಇದು ತರಂಗ ಸೇಲ್ ಒಳಗೆ ನೋಡ್ರಿ. ತರಂಗ ಇವೊಂದು ಸ್ವಲ್ಪ ಎ ಫೋರ್ ಶೀಟ್ ಅದು ಬೇಕಾಗಿತ್ತು, ಕಾರ್ಡ್ ಶೀಟ್ ಅದು. ಸೊ ಇವು ತೊಗೊಂಬಂದೈತಿ. ಇದು ವೆಲ್ವೆಟ್ ಬ್ಲೌಸ್ ನೋಡ್ರಿ, ಗ್ರೀನ್ ಕಲರ್ದು ತರಂಗ ಸೇಲ್ ಒಳಗೆ. ಸೊ ತರಂಗ ಸೇಲ್ ಎಲ್ಲೈತಿ ಅಂತಿದ್ರಿ, ಅಡ್ರೆಸ್ ಹಾಕಿರ್ತೀನಿ ನೋಡ್ರಿ ಸ್ಕ್ರೀನ್ ಮೇಲೆ. ಸ್ವಲ್ಪ ತೆಂಗಿನಕಾಯಿ ಅದು ತೊಗೊಂಬತ್ತು, ಗ್ಲಿಟರ್ ಪೇಪರ್. ಇಲ್ಲಿ ನೋಡ್ರಿ ನಮ್ಮ ಪಾಪುಗ ಈ ವಾಟರ್ ಬಾಟಲ್, ಅವ ಜಾಸ್ತಿ ನೀರೇ ಕುಡಿಯಲ್ಲ, ಹಾಗಾಗಿ ಇದನ್ನು ತಂದ್ರೆ ಇಷ್ಟಪಟ್ಟು ಕುಡಿತಾನಂತೇಳಿ ಈ ಥರ ತೊಗೊಂಡದ. ಮತ್ತು ಇಲ್ಲಿ ನೋಡ್ರಿ ಒಂದು ಇ ಪಿ ತೊಗೊಂಡೈತಿ ನನ್ನ ಮಗ ತೊಗೊಂಬಂದಾನ ಇದನ್ನು. ಹ್ಞೂ ಇ ಪಿ ನಿನಗೆ. ಹ್ಞೂ ಫುಲ್ ಬ್ಲೂಮ್ ಅಂತೇಳಿ ಆಗಲೇ ವಿಶಾಲ್ ಮಾರ್ಟ್ನಾಗ ಹೇಳ್ದಲ್ಲ, ಇದು ಆಫರ್ ಇರ್ತದೆ ಎನಿ ಟೈಮ್. ಸ್ಯಾಟರ್ಡೆ ಸಂಡೇ ಹೋದ್ರೆ ಏಳು ಕೆ ಜಿ ಸಕ್ರೆ ಫ್ರೀ, ಉಳ್ಕಿದ ದಿನ ಹೋದ್ವಿ ಅಂದ್ರೆ ಫಿ ಐದು ಕಿಲೋ ಅಷ್ಟೇ ಸಕ್ರೆ ಫ್ರೀ ನೋಡ್ರಿ. ಸೊ ಇದು ಯಾರಿಗಾರೆ ಆಫರ್ ಗೊತ್ತಿರಲಿಲ್ಲ ಅಂದ್ರೆ ಹೋಗಿ ತೊಗೊಂಬರ್ರಿ, ಮಸ್ತ್ ಇರ್ತದೆ ಚಾಪುಡಿ. ನಾವು ಯಾವಾಗೂ ರೆಡ್ ಲೇಬಲ್ ಯೂಸ್ ಮಾಡ್ತೀವಿ, ಬಟ್ ಇದನ್ನು ಲಾಸ್ಟ್ ಟೈಮ್ ತೊಗೊಂಬಂದೀವಿ, ಒಂದು ತಿಂಗಳಾಯ್ತು ಇದನ್ನು ತರಾಕತ್ತಿ, ಒಂದು ಇದು ಎರಡನೇ ಸಲ, ಇದು ಸೆಕೆಂಡ್ ಟೈಮ್. ಸೊ ಮಸ್ತ್ ಇರ್ತದೆ ರೀ ಚಾಪುಡಿ. ಸೊ ಇಷ್ಟು ತೊಗೊಂಡು ಬಂದ್ವಿ. ಮತ್ತು ನೋಡ್ರಿ ಬರುವಾಗ ಹೊರಗೆ ಹೋಗಿ ಹೆಂಗೋ ಅಂಥೇಳಿ ಅಲ್ಲಿಂದ ಸ್ಪೆಷಲ್ ಇಡ್ಲಿ ವಡ ಸಿಗ್ತಾವ್ರಿ ಆ ಕಡೆ, ಇಡ್ಲಿ ವಡ ಮತ್ತು ಪಾವ್ ಭಾಜಿ ತೊಗೊಂಬಂದದ. ಸೊ ತಿಂತೀವಿ ಸದ್ದ, ಇದೇ ಊಟ ನೋಡ್ರಿ ಈಗ. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. I hope ಎಲ್ರಿಗೂ ಈ ವಿಡಿಯೋ ಶಾಪಿಂಗ್ ವ್ಲಾಗ್ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.